ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ, ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 30ಗುಂಟೆ ಜಾಗ. ಈ ಜಾಗದಲ್ಲಿ ಹಿಂದೆ ಲೇಔಟ್ ಮಾಡಿದರು. 1.25 ಕುಂಟೆ, 1.25 ಕುಂಟೆ ಸೈಟ್ ಮಾಡಿದರು. 1.25 ಕುಂಟೆ, 1.25 ಕುಂಟೆ ರಿಜಿಸ್ಟರ್ ಆಗದೆ ಇರೋ ಕಾರಣದಿಂದ ಈಗ ಒಟ್ಟಿಗೆ ಕೊಟ್ಬಿಡ್ತಾ ಇದ್ದಾರೆ ಜಾಗನ. ಜಾಗ ಒಂದೇ ಪ್ಲಾಟ್ ಆಗೈತೆ. ಎರಡು ಕಡೆ ರಸ್ತೆ ಬರ್ತದೆ. ಒಂದು ಕಡೆ ಡಾಂಬರ್ ರಸ್ತೆ, ಒಂದು ಕಡೆ ಕಾಣಿಸ್ತಾ ಇರೋದು ಮೆಟ್ಲಿಂಗ್ ರೋಡು. ನಾರ್ತ್ಗೂ ರೋಡು, ವೆಸ್ಟ್ಗೂ ರೋಡ್ ಇದೆ. ಜಾಗ ತುಂಬ ಚೆನ್ನಾಗಿದೆ. ಕನ್ವರ್ಸನ್ ಮಾಡಿ ಲೇಔಟ್ ಮಾಡಿದ್ರೆ ಲೇಔಟ್ ಮಾಡ್ಬೋದು, ಕನ್ವರ್ಸನ್ ಮಾಡಿ ಲೇಔಟ್ ಮಾಡ್ಬೋದು. ಇಲ್ಲಾಂದರೆ ಫಾರಮ್ ಲ್ಯಾಂಡ್ ಮಾಡ್ಕೋತೀವಿ ಅಂದರೂ ಒಳ್ಳೆಯದೇ. ಮಳವಳ್ಳಿ ಟೌನಿಂದ ಜಾಗಕ್ಕೆ 1.5 ಕಿಲೋಮೀಟ್ರ್ ಆಗುತ್ತೆ. ನಗರಸಭೆ ಆದರೆ ಇದು ಟೌನ್ ವ್ಯಾಪ್ತಿಗೆ ಸೇರ್ಕೊತದೆ ಜಾಗ. ಹಿಂದೆ ಆ ಮನೆವರೆಗೂ ಜಾಗ ಬಾಕ್ಸ್ ಟೈಪ್ ಇದೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಇದು ಡಾಂಬರ್ ರಸ್ತೆ, ಇದು ಮೆಟ್ಲಿಂಗ್ ರೋಡು. ಕಾರ್ನರ್ ಪ್ರಾಪರ್ಟಿ ಇದು ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.